ನೋಡ್ರಿ, ಆನ್ the way ನರ್ಗುಂದಕ್ಕೂ ಬಂದ್ವಿ ನಾವಿಲ್ಲಿ. ನರ್ಗುಂದ ಮನೆಗೆ ಬಂದ್ವಿ, ಎಲ್ಲರೂ ಫ್ರೆಶ್ ಆದ್ವಿ. ಸ್ವಲ್ಪ ಬಿಸಿಲು ಬಿಸಿಲಾಗ ಅಡ್ಡಾಡಿ ಸಾಕಾಗಿತ್ತು. ಬರೋಣವಾ? ಹಾಂ, ಲಘು ಬರ್ರೆ. ಬಾಯ್ ಅನುಮ, ಲಘು ಬರ್ರಿ ಧಾರವಾಡಕ್ಕೆ. ಬರೋಣ ಅತ್ತಿ, ಬರೋಣವಾ? ಇಲ್ಲ, ನಂದಂತೂ ಕೈಯಾಗೈತಿ ಕೊಡೋದೀಗ. ಬಾಯ್ ಅನುಜಿ, ಅನುಜಿ ಬಾಯ್ ಬಾಯ್.
ಕಾಣ್ತತೆ ನೋಡು.
ಹಾ, ಗಡ್ಗಿ ಮೊಸರ್
ನಾ ಖಾಲಿ ಮಾಡೇನ್ ನೋಡ್ರಿ ಇದ. ನೋಡಲಿ, ಕ್ಲೀನ್ ಆಗೈತ.
ಚಕಾಚಕ್. ನಾವು ಒಂದ್ಸಲ ಲಾಸ್ಟ್ ಟೈಮ್ ಬಂದಾಗೂ ನೀವು ನೋಡಿರಿ ಅನ್ಕೊಳ್ತೀನಿ ನನ್ನ ಬ್ಲಾಗ್ ಒಳಗೆ. ಆದರೂ ಕೂಡ ಇವತ್ತು ತೋರಿಸ್ತೀನಿ. ನನ್ನ ಜೊತೆ ನೀವು ಕೂಡ ದರ್ಶನ ಮಾಡ್ಕೊಳ್ರಿ. ನೋಡ್ರಿ, ದೇವಸ್ಥಾನ ಎಲ್ಲ ಹೆಂಗೈತಿ ಎಲ್ಲನೂ ಕೂಡ ತೋರಿಸ್ತೀನಿ. ಅದನ್ನೆಲ್ಲ ಮಾಡಿ ಆದ ನಂತರ ನಾವು ನಮ್ಮ ಗೃಹ ಪ್ರವೇಶದ ಒಂದು ಕಾರ್ಯಕ್ರಮ ಏನಿರ್ತೈತಿ ಅದರದ್ದು ತಯಾರಿ ನಡೆಸ್ಕೊತ ಹೋಗೋದು ನೋಡ್ರಿ. ಹಲೋ ಸ್ನೇಹಿತರೆ, ಮತ್ತೊಂದು ಹೊಸ ಲಾಗಿಗೆ ಸ್ವಾಗತ. ಎಲ್ಲ ಸ್ನೇಹಿತರು ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬಾಜು ಇರೋಂಥ ಗಂಟೆ ಚಿತ್ರ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡು ವಿಡಿಯೋನ ಎಂಡ್ವರೆಗೆ ನೋಡಿ ಸಪೋರ್ಟ್ ಮಾಡಿರಿ ಸ್ನೇಹಿತರೆ. ಹಲೋ ಸ್ನೇಹಿತರೆ, welcome back to the channel. ಸ್ನೇಹಿತರೆಲ್ಲರೂ ಹೆಂಗದಿರಿ? ನಾನಂತೂ ಆರಾಮಾಗಿದ್ದೀನಿ ನೋಡ್ರಿ ಸ್ನೇಹಿತರೆ. ತಾವೆಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತಾ ಇದ್ದೀನಿ. ಬರ್ರಿ ಸ್ನೇಹಿತರೆ, ವಿಡಿಯೋನ ಕಂಟಿನ್ಯೂ ಮಾಡೋಣಂತ. ಲಾಸ್ಟ್ ವಿಡಿಯೋ ನೋಡಿರಿ ನೀವು, ಮನೆ ದೇವರ ದರ್ಶನಕ್ಕಾಗಿ ನಾವು ಹೋಗ್ತಾ ಇದ್ವಿ. ಸೊ ಕೊಣ್ಣೂರು ಕರಿಸಿದ್ದೇಶ್ವರನ ದರ್ಶನದ ನಂತರ ನಾವು ಮತ್ತೆ ನಮ್ಮ ಪ್ರಯಾಣವನ್ನು ಮುಂದುವರ್ಸೀವಿ. ಎಲ್ಲಿ ಹೊಂಟಿವಪ್ಪ, ಅಲ್ಯಾಕೆ ಹೊಂಟಿವಿ ಅನ್ನೋದನ್ನು ನಿಮ್ಗೆ ಹೋಗ್ತಾ ಹೇಳ್ತೀನಿ ನೋಡ್ರಿ. ಕೋಲಾರ ಬ್ರಿಡ್ಜ್ ದಾಟಿ ಬಂದ್ವಿ. ಮತ್ತು ನೀವು ಮೊನ್ನೆ ಬಿಜಾಪುರಕ್ಕೆ ಹೋದಾಗ ಹೇಳಿದ್ರಿ, ಕೋಲಾರದ ಮೊಸರು ತೊಗೋಬೇಕಾಗಿತ್ತು ನೀವು, ರುಚಿಯಾಗಿರ್ತೈತಿ ಅಂಥೇಳಿ.
ಏ ಭವಾನಿ, ಬಾಯ್ ಐತ್ ನೋಡ.
ನಿಜವಾಗ್ಲೂ ಅವತ್ತು ಹೇಳಿದೆ ತಮ್ಮಾಗ, ಬಟ್ ಅಲ್ಲಿ ಟ್ರಾಫಿಕ್ ಇದ್ದಿದ್ದಕ್ಕೆ ಸ್ಟಾಪ್ ಮಾಡಿರಲಿಲ್ಲ. ಇವತ್ತು ಮತ್ತೆ ಕೋಲಾರ ಮೇಲೆ ಬಂದ್ವಿ ಅಲ್ರಿ, ನೀವು ಹೇಳಿದ ನೆನಪಾತ.
ಹಾ, ಗಡ್ಗಿ ಮೊಸರ್.
ಬಿಸಿಲು ಸಿಕ್ಕಾಪಟ್ಟೆ ಇತ್ತು, ನೋಡೇ ಬಿಡೋಣ ಅಂಥೇಳಿ ಎಲ್ಲರೂ ಮೊಸರು ತೊಗೊಂಡ್ವಿ ನೋಡ್ರಿ.
ನಾ ಖಾಲಿ ಮಾಡೇನ್ ನೋಡ್ರಿ ಇದ. ನೋಡಲಿ, ಕ್ಲೀನ್ ಆಗೈತ.
ನಮ್ಮ ಚಿಕ್ಕಮ್ಮರ ತೊಗೊಂಡಿದ್ರಂತ ಹೇಳಿದ್ರು ಅವರೇ, ಇಲ್ಲ ಚಲೋ ಇರ್ತೈತಿ ತೊಗೊಳ್ಳೋಣಂತ.
ಚಕಾಚಕ್.
ಸೊ ಅವರೇ ಎಲ್ಲ ಮತ್ತು ಅಲ್ಲೇ ಎಲ್ಲ ಸಕ್ಕರೆ ಹಾಕಿ ಕೊಡ್ತಾರೆ, ಇಲ್ಲೇ ತಿನ್ಬೋದು ಅಂತ ಹೇಳಿದ್ರು. ನಂಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ. ಮತ್ತೆಲ್ಲರೂ ಅದಕ್ಕೆ ಸಕ್ಕರೆ ಹಾಕಿಸ್ಕೊಂಡು ನಾವು ಎಲ್ಲರೂ ನೋಡ್ರಿ ಒಂದೊಂದು ಮೊಸರು ಗಡ್ಗಿನ ಖಾಲಿ ಮಾಡಿದ್ವಿ. ನಮ್ಮ ತನು ಪುಟಾಣಿ ಅಂತೂ ಮೊಸರು ಅಂದ್ರೆ ಪಂಚಪ್ರಾಣ. ಸೊ ಸಖತ್ತಾಗಿ ಎಂಜಾಯ್ ಮಾಡ್ಕೊಂಡು ಮೊಸರು ತಿನ್ನಕತ್ತಿದ್ಲು. ಅದ್ರಾಗ ಸ್ನೇಹಿತರೆ ಬಿಸಿಲಂತೂ ಸಿಕ್ಕಾಪಟ್ಟೆ ಇತ್ತು. ಆ ಬಿಸಿಲಿಗೆ ಈ ಮೊಸರು ಏನೈತಲ್ಲ ಭಾಳ ಅಂದ್ರೆ ಭಾಳ ಹಿತ ಕೊಡ್ತು ನೋಡ್ರಿ, ಅಷ್ಟ ರುಚಿಯಾಗಿತ್ತು. Thank you, ನೀವು ಯಾರು ಹೇಳಿದ್ರಲ್ಲ ನೆನಪು ಹಾರಿನಿ, ದಯವಿಟ್ಟು ಕ್ಷಮೆ ಇರಲಿ, ನಿಮ್ಮ ಹೆಸ್ರು ನೆನಪು ಬರವಲ್ತ. Thank you so much. ನಿಜವಾಗ್ಲೂ ತಪ್ಪದ ಕೋಲಾರಕ್ಕೆ ಹೋದಾಗ ಮೊಸರಂತೂ ಇನ್ಮೇಲೆ ಕಂಪಲ್ಸರಿಯಾಗಿ ತೊಗೊಳೋದಂಥೇಳಿ. ಸೊ ಮೊಸರು ತಿಂತಾನ ಆರಾಮಾಗಿ ಜರ್ನಿ ನಾವು ಮಾಡ್ತಾ ಇದ್ದು ಮಾಡ್ತಾ ನೋಡ್ರಿ ಎಲ್ಲಿಗೆ ಬಂದೀವಪ್ಪ ಅಂತಂದ್ರೆ ಇದು ಬಸವನ ಬಾಗೇವಾಡಿ. ಹೌದು ಸ್ನೇಹಿತರೆ, ಸರ್ಕಲ್ ಇದೆ, ಮೇನ್ ಸರ್ಕಲ್, ಬಸವನ ಬಾಗೇವಾಡಿಯ ಮೇನ್ ಸರ್ಕಲ್, ಒಂದು ಹೃದಯ ಭಾಗ ಅಂತ ಹೇಳ್ತೀವಲ್ಲ ಸಿಟಿದ, ಅದಂತಲೇ ಹೇಳ್ಬೋದು. ಈ ಸರ್ಕಲ್ಲಿಗೆನ ದೇವಸ್ಥಾನ ಬರ್ತೈತಿ. ಬಸವನ ಬಾಗೇವಾಡಿ ಒಳಗೆ ನಂದಿಕೇಶ್ವರ ದೇವಸ್ಥಾನ ಇದು. ಆ ದೇವಸ್ಥಾನಕ್ಕೆ ಬಂದೇವು ನೋಡ್ರಿ.
Welcome back friends. ನೋಡಿದ್ರಲ್ಲ, ಬೆಳಗ್ಗೆ ಎಕ್ಸಾಕ್ಟ್ ಐದೂವರೆಗೆ ಬಿಟ್ಟಿದ್ವಿ ನಾವು ಧಾರವಾಡ. ಆರೂವರೆಗೆ ಯಲ್ಲಮ್ಮಗುಡ್ಡ ಇದ್ವಿ. ಪೂಜೆ ನಡೀತಾ ಇತ್ತು ನಾವು ಹೋದಾಗ. ಅಷ್ಟೊಂದು ಏನು ರಶ್ ಇರಲಿಲ್ಲ, ಒಂದು ಹತ್ತು ನಿಮಿಷ ಅಷ್ಟೇ ನಾವು ಪಾಳೆ ಹಚ್ಚಿದ್ದು. ಅಲ್ಲಿಂದ ನಾವು ದರ್ಶನ ಮುಗಿಸ್ಕೊಂಡು ಎಲ್ಲ ಮಾಡಿಕೊಂಡು ನಂತರ ಅರ್ಶಿನ ಕುಂಕುಮ ಎಲ್ಲ ತೊಗೊಂಡ್ವಿ. ನೋಡಿದ್ರಿ ನೀವು. ಆ ನಂತರ ಯರಗಟ್ಟಿಗೆ ಬಂದು ಟಿಫನ್ ಎಲ್ಲ ಮಾಡ್ಕೊಂಡ್ವಿ. ನಂತರ ನಮ್ಮ ಸಬ್ಸ್ಕ್ರೈಬರು ಮುಧೋಳದಲ್ಲಿರೋರು ಅವ್ರ ಮನೆಗೆ ಹೋದ್ವಿ. ಭಾಳನ ಖುಷಿ ಆಯಿತು ಭೇಟಿಯಾಗಿ. ಬರೀ ಫೋನಲ್ಲೇ ಮಾತಾಡ್ತಾ ಇದ್ವಿ. ಅವರು ರೆಗ್ಯುಲರ್ ವ್ಯೂವರ್ ನನಗೆ. ಸೊ ಯಾವಾಗ್ಲೂ ಎಂಕರೇಜ್ ಮಾಡ್ತಾ ಇರ್ತಾರೆ, ಸಮಾಧಾನ ಸಾಂತ್ವನ ಎಲ್ಲನೂ ಮಾಡ್ತಾ ಇರ್ತಾರೆ. ತುಂಬಾ ಖುಷಿ ಆಗ್ತಿತ್ತು ಫೋನಲ್ಲಿ ಮಾತಾಡಿ. ಬಟ್ ಇವತ್ತು ಡೈರೆಕ್ಟ್ ಭೇಟಿಯಾಗಿ ಇನ್ನೂ ಹೆಚ್ಚಿನ ಒಂದು ಖುಷಿ ಅಂತ ಹೇಳ್ಬೋದು, ಒಂದು ಹೆಮ್ಮೆ ಅಂತ ಹೇಳ್ಬೋದು. ಖುಷಿ ಆಯಿತು, ಎಷ್ಟೊಂದು ಅಕ್ಕರೆ ಪ್ರೀತಿ ತೋರಿಸಿದ್ರು, ಅರ್ಶಿನ ಕುಂಕುಮ ಕೊಟ್ಟರು. ನಾನು ಕೂಡ ಗೃಹ ಪ್ರವೇಶಕ್ಕೆ ಇನ್ವೈಟ್ ಕೂಡ ಮಾಡಿದೆ ಪರ್ಸ್ನಲಿ. ಬಟ್ ಅವ್ರ ಮನೆಯೊಳಗೊಂದು ಫ್ಯಾಮ್ಲಿ ಫಂಕ್ಷನ್ ಐತಿ, ಸೊ ನಂತರದಲ್ಲಿ ಮತ್ತೆ ಬರ್ತೀನಿ ಅಂತ ಹೇಳಿದ್ರು. ಧಾರವಾಡಕ್ಕೆ ಬಂದಾಗ ತಪ್ಪದ ಮನೆಗೆ ಬಂದು ಹೋಗ್ತೀನಿ ಅಂತ ಹೇಳಿದ್ರು. ಅಲ್ಲೆಲ್ಲ ಭೇಟಿಯಾಗಿ ನಂತರ ನಾವು ಕೊಣ್ಣೂರು ಕರ್ಸಿದ್ದೇಶ್ವರಿಗೆ ಹೋದ್ವಿ. ಅಲ್ಲಿ ಕೂಡ ದರ್ಶನ ಆಯಿತು, ಪ್ರಸಾದ ಕೂಡ ಸಿಕ್ತು ನಮಗೆ. ಹನ್ನೆರಡುವರೆ ಎಲ್ಲ ಹೋದ್ವಿ, ಪ್ರಸಾದ ಕೂಡ ಸಿಕ್ತು. ಪ್ರಸಾದ ಊಟ ಮಾಡಿದ್ವಿ, ಅನ್ನ ಮತ್ತು ಸಾಂಬಾರಿತ್ತು. ಸೊ ಊಟ ಮಾಡಿಕೊಂಡು ಅಲ್ಲಿಂದ ಮತ್ತು ನಾವು ಬಿಟ್ಟು ಈಗ ಬಸವನ ಬಾಗೇವಾಡಿಗೆ ಬಂದೀವಿ. ಹೌದು ಸ್ನೇಹಿತರೆ, ಬಸವನ ಬಾಗೇವಾಡಿ ನಂದಿಕೇಶ್ವರ ದೇವಸ್ಥಾನಕ್ಕೆ ಬಂದೀವಿ. ಮನೆ ದೇವ್ರಿಗೆ ಹೋಗ್ತೀವಿ ಅಂಥೇಳಿ ಇಲ್ಲಿ ಯಾಕೆ ಬಂದೀವಪ್ಪ, ಮನೆ ದೇವ್ರ ದರ್ಶನ ಅಂತೂ ಆಯಿತು, ಮತ್ತು ಇಲ್ಲಿಗೆ ಯಾಕೆ ಬಂದ್ವಿ ನಾವು ಅನ್ನೋದನ್ನು ಹೇಳ್ತೀನಿ. ಅದು ಒಂದು ಸ್ಟೋರಿ ಐತಿ, ನಿಮಗೂ ಗೊತ್ತಾಗಬೇಕಲ್ಲ, ಅದಕ್ಕೋಸ್ಕರ. ನಾವು ಕರ್ಸಿದ್ದೇಶ್ವರ ಅಂದ್ರೆ ಕೊನ್ನೂರು ಕರ್ಸಿದ್ದೇಶ್ವರ ನಮ್ಮ ಮನೆ ದೇವ್ರ ದರ್ಶನ ಮಾಡಿಕೊಂಡು ಅಲ್ಲಿ ಅನ್ನಪ್ರಸಾದ ಮಾಡಿಕೊಂಡು ನಾವೀಗ ಇಲ್ಲಿಗೆ ಬಂದೇವಿ. ಭಾಳ ಹಳೆಯ ದೇವಸ್ಥಾನ ಇದು. ಒಂಥರ ಬದಾಮಿ ದೇವಸ್ಥಾನ, ಪಟ್ಟದಕಲ್ಲು ಆ ಥರ ನೋಡಿದಂಥ ಒಂದು ನೆನಪಾಗ್ತೈತಿ ಈ ದೇವಸ್ಥಾನ ನೋಡಿದ್ರೆ. ಅಷ್ಟಿನ ಪುರಾತನವಾದದ್ದು ಮತ್ತು ಸಾಕಷ್ಟು ದೊಡ್ಡ ಒಂದು ಆವರಣದೊಳಗೆ ಈ ಒಂದು ದೇವಸ್ಥಾನ ಐತಿ ಸ್ನೇಹಿತರೆ. ನಾವಿಲ್ಲಿಗೆ ಬಂದಾದ ನಂತರ ಏನಪ್ಪ ಅಂದ್ರೆ ಹಣ್ಣು, ಕಾಯಿ, ವಿಭೂತಿ ಎಲ್ಲ ದೇವರಿಗೋಸ್ಕರ ಇಲ್ಲೇ ನಾವು ಇದೇ ಅಂಗಡಿ ಒಳಗೆ ಈಗ ಪರ್ಚೇಸ್ ಮಾಡೋರು ಇದ್ದೀವಿ. ಪರ್ಚೇಸ್ ಮಾಡಿಕೊಂಡು ಈಗ ದೇವಸ್ಥಾನಕ್ಕೆ ಹೋಗ್ತೀವಿ. ಅದೇ ಹೇಳ್ದ ಹಾಗೆ ನಾವು ಯಾಕೆ ಬಂದೀವಿ, ಮನೆ ದೇವ್ರಿಗೆ ಹೋಗ್ತೀವಿ ಅಂದು ಇಷ್ಟು ದೂರ ಯಾಕೆ ಬಂದ್ವಿ, ಅದು ಬರಲೇಬೇಕಾಗಿತ್ತು. ಯಾಕೆ ಬರಲೇಬೇಕಾಗಿತ್ತು, ಏನು ಕಾರಣ, ಎಲ್ಲ ದೇವಸ್ಥಾನ ಬಿಟ್ಟು ಈ ದೇವಸ್ಥಾನಕ್ಕೆ ಬರೋಕೆ ಏನು ಕಾರಣ ನಿಮಗೆ ಖಂಡಿತವಾಗ್ಲೂ ಹೇಳ್ತೀನಿ. ಮತ್ತು ಇನ್ನೂ ಹಳೆಯ ಬ್ಲಾಗ್ ಒಳಗೆ ಒಂದೆರಡು ಸರಿ ನಾನು ಬಸವನ ಬಾಗೇವಾಡಿ ಶೇರ್ ಮಾಡೀನಿ. ಎಲ್ಲ ಫ್ಯಾಮ್ಲಿ ಬಂದಿದ್ವಿ ಅವಾಗೂ ಕೂಡ, ಅವಾಗೂ ನೋಡಿರ್ಬೋದು ನೀವು. ಈಗೇನೈತಿ ಮತ್ತೊಂದು ಸಾರಿ ದೇವ್ರ ದರ್ಶನ ಮಾಡಿಸ್ತೀನಂತ ನಾವು ಕೂಡ ಇಲ್ಲೇ ಸ್ವಲ್ಪ ಎಲ್ಲನೂ ಪರ್ಚೇಸ್ ಮಾಡಿ ಇನ್ನೇನು ದೇವರ ದರ್ಶನಕ್ಕೆ ಹೋಗ್ತೀವಿ. ನಿಮ್ಮನ್ನು ಕರ್ಕೊಂಡು ಹೋಗ್ತೀವಿ. ನೀವು ಕೂಡ ನಂದಿಕೇಶ್ವರರ ಒಂದು ದರ್ಶನನ ಪಡೀರಿ. ದೇವರು ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ನೀವು ಮಾತ್ರ ನನಗೆ ವಿಡಿಯೋನ ಎಂಡ್ವರೆಗೆ ನೋಡಿರಿ, ಸಪೋರ್ಟ್ ಮಾಡಿರಿ. ದಯವಿಟ್ಟು ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಳ್ರಿ. ಯಾಕಂದರೆ ನಾ ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬಂದು ತಲುಪ್ತಾವೆ ಸ್ನೇಹಿತರೆ. ಅದಕ್ಕೋಸ್ಕರ ಬರ್ರಿ ಹೋಗೋಣ. ಸ್ನೇಹಿತರೆ, ಬಸವನ ಬಾಗೇವಾಡಿ ಬಂದ್ವಿ ನೋಡ್ರಿ. ಯಾಕಪ್ಪ ಅಂತಂದ್ರೆ ನಮ್ಮ ಪೂರ್ವಜರು ಅಂದರೆ ನಮ್ಮ ತಾತ, ಅವ್ರ ತಂದೆಯವರು ಅವರೆಲ್ಲರೂ ಇದ್ದಾಗಿಂದ ಇದು ನಮ್ಮ ಮನೆ ದೇವರು ಅಂತ ಹೇಳಿ ನಡ್ಕೊಂಡು ಬಂದಿದ್ರಂತ. ನಂದಿಕೇಶ್ವರ ಸ್ವಾಮಿ ಇದ್ದಾರೆ ಇಲ್ಲೇ ಬಸವನ ಬಾಗೇವಾಡಿ ಒಳಗೆ. ಆ ನಂದಿಕೇಶ್ವರ ಬಸವೇಶ್ವರನ ನಾವು ನಮ್ಮ ಮನೆ ದೇವರು, ಮೂಲ ದೇವರು ಅಂದ್ಕೊಂಡು ಆವಾಗಿಂದ ಅವರು ಪೂಜಿಸ್ಕೊಂಡು ಬಂದಿದ್ದರು. ನಂತರದಲ್ಲಿ ನಮ್ಮ ಅಜ್ಜರ ಕಾಲದಲ್ಲಿ ಅಂದ್ರೆ ನಮ್ಮ ತಂದೆಯವರ ತಂದೆಯವರ ಕಾಲದ ಅವ್ರ ತಂದೆಯವ್ರ ಕಾಲದೊಳಗೆ ಈಗ ಸ್ವಲ್ಪ ವರ್ಷ ಅಂದ್ರೆ ಕೆಲವು ವರ್ಷಗಳ ಹಿಂದೆ ನಮಗೆ ಗೊತ್ತಾಗಿದ್ದೇನಪ್ಪ ಅಂದ್ರೆ ಕೊಣ್ಣೂರು ಕರಿಸಿದ್ದೇಶ್ವರ ನಮ್ಮ ಮನೆ ದೇವರು ಅಂತ ಹೇಳಿ. ಸೊ ಹೀಗಾಗಿ ಎರಡೂ ಹೇಳ್ತಾರೆ, ನಾವು ಯಾವುದೋ ನಮ್ಮ ಮೇ ನಮ್ಮ ಮನೆಯೊಳಗಿನ ಕಾರ್ಯಕ್ರಮ, ಮದುವೆ, ಮುಂಜುವೆ ಈ ಥರದ್ದು ಏನಾದರೂ ಕಾರ್ಯಕ್ರಮ ಇದ್ದಾಗ ಎರಡೂ ದೇವ್ರಿಗೂ ನಾವು ನಡ್ಕೊಳ್ತೀವಿ ಅಂತ ಹೇಳ್ಬೋದು. ಗಂಡ ದೇವರು, ಹೆಣ್ಣು ದೇವರು ಅಂತ ಎರಡು ದೇವರು ಇರ್ತಾವೆ ಮನೆ ದೇವರು. ಒಂದು ಎಲ್ಲಮ್ಮ ತಾಯಿ, ಹಾಗೆ ಕೊಣ್ಣೂರು ಕರಿಸಿದ್ದೇಶ್ವರ ಹೌದು. ಆದರೆ ಈ ರೀತಿ ಇರೋದ್ರಿಂದ ನಾವೇನು ಮಾಡ್ತೀವಿ, ಬಸವನ ಬಾಗೇವಾಡಿಯ ನಂದಿಕೇಶ್ವರನು ನಮ್ಮ ಮನೆ ದೇವರು ಅಂತ ನಾವು ನಂಬ್ಕೊಂಡು ನಾವು ಅದನ್ನು ಪಾಲಿಸ್ಕೊತ ಬಂದೀವಿ ನೋಡ್ರಿ. ಭೇಟಿ ಕೊಟ್ಟ ಕೊಡ್ತೀವಿ, ಹನ್ಕಾಯಿ ಮಾಡಿಸ್ಕೊಂಡು ಹೋಗ್ತಾ ಇರ್ತೀವಿ. ಸೊ ಅದಕ್ಕೋಸ್ಕರ ನಾವು ಇವತ್ತು ಕೊಣ್ಣೂರು ಕರಿಸಿದ್ದೇಶ್ವರನ ಒಂದು ದರ್ಶನ ಮುಗಿಸ್ಕೊಂಡು ಇಲ್ಲೇನು ಬಂದೇವಿ, ಬಸವನ ಬಾಗೇವಾಡಿಗೆ ಕೂಡ ಬಂದೇವು ನೋಡ್ರಿ. ಬಹಳನ ಚಂದ ಐತಿ ದೇವಸ್ಥಾನ, ತೋರಿಸ್ತೇನೆ ನಿಮ್ಗೆ. ನಾವು ಒಂದ್ಸಲ ಲಾಸ್ಟ್ ಟೈಮ್ ಬಂದಾಗೂ ನೀವು ನೋಡಿರಿ ಅನ್ಕೊಳ್ತೀನಿ ನನ್ನ ಬ್ಲಾಗ್ ಒಳಗೆ. ಆದರೂ ಕೂಡ ಇವತ್ತು ತೋರಿಸ್ತೀನಿ, ನನ್ನ ಜೊತೆ ನೀವು ಕೂಡ ದರ್ಶನ ಮಾಡಿಕೊಡ್ರಿ. ನೋಡಿರಿ ದೇವಸ್ಥಾನ ಎಲ್ಲ ಹೆಂಗೈತಿ ಎಲ್ಲನೂ ಕೂಡ ತೋರಿಸ್ತೀನಿ. ಹಾಗೆ ನಂಗೆ ಒಬ್ಬರು ಕಮೆಂಟ್ ಹಾಕಿದ್ರು, ಓಪ್ನಿಂಗ್ ಮಾಡುವಾಗ ಏನೆಲ್ಲ ನಾವು ಪದ್ಧತಿಗಳನ್ನು ಮಾಡಬೇಕು ಅಂತ ಹೇಳಿ. ಸೊ ಏನಿಲ್ಲ, ಮೊದಲಿಗೆ ಏನೈತಪ್ಪ ಅಂದ್ರೆ ಎಲ್ಲ ದೇವರಿಗೆ, ನಮ್ಮ ಮನೆ ದೇವರಾಗಿರ್ಬೋದು, ನಮ್ಮ ಇಷ್ಟ ದೇವರಾಗಿರ್ಬೋದು, ಹಾಗೆ ಕುಲದೇವರಾಗಿರ್ಬೋದು, ಸ್ಥಾನ ದೇವರಾಗಿರ್ಬೋದು, ಅಂದ್ರೆ ನಾವು ಇದ್ದಲ್ಲಿ ಏನು ಸುತ್ತಮುತ್ತಲು ದೇವ್ರು ಇರ್ತಾವೆ ಆ ದೇವರು, ನಮಗಿಷ್ಟವಾದ ಪ್ರಿಯವಾದ ದೇವರು, ಹಾಗೆ ಮನೆ ದೇವರುಗಳು, ಎಲ್ಲ ದೇವರಿಗೆ ಮೊದಲು ಏನು ಮಾಡ್ಬೇಕಂದ್ರೆ ನಾವು ಭೇಟಿ ಕೊಟ್ಟು ಹಣ್ಣು ಕಾಯಿ ನಾವೇನು ಬೇಡ್ಕೊಂಡಿರ್ತೀವಿ ಅದನ್ನೆಲ್ಲನೂ ತೀರಿಸ್ಬೇಕಾಗ್ತೈತಿ, ಭಕ್ತಿ ತೋರಿಸ್ಬೇಕಾಗ್ತೈತಿ, ನಾವು ಅಂದ್ಕೊಂಡಿದ್ದನ್ನು ಬೇಡ್ಕೊಂಡಿದ್ದನ್ನು ಅಲ್ಲಿ ನಾವು ಸಲ್ಲಿಸ್ಬೇಕಾಗ್ತೈತಿ. ಅದನ್ನೆಲ್ಲ ಮಾಡಿ ಆದ ನಂತರ ನಾವು ನಮ್ಮ ಗೃಹ ಪ್ರವೇಶದ ಒಂದು ಕಾರ್ಯಕ್ರಮ ಏನಿರ್ತೈತಿ ಅದರದ್ದು ತಯಾರಿ ನಡೆಸ್ಕೊತ ಹೋಗೋದು ನೋಡ್ರಿ. ಇದು ಬರುವ ಬ್ಲಾಗಲ್ಲಿ ನಾವು ಏನೇನು ಮಾಡ್ತೀವಿ ಏನೇನಿಲ್ಲ ಅದನ್ನು ಕೂಡ ನಾನು ಶೇರ್ ಮಾಡ್ತಾ ಹೋಗ್ತೀನಿ. ಈಗೇನೈತಿ ದೇವ್ರ ದರ್ಶನ ಮಾಡ್ಕೊಂಡು ಬರೋಣ ಬರ್ರಿ.
ಸ್ನೇಹಿತರೆ, ನೋಡ್ತಾ ಇದ್ದೀರಲ್ಲ, ಎಷ್ಟೊಂದು ಮುದ್ದು ಮುದ್ದಾಗಿ ಸುಂದರವಾದ ಒಂದು ನಂದಿ ಅಥವಾ ಬಸವಣ್ಣ ಇದ್ದಾರೆ ಅಂಥೇಳಿ. ನಿಜವಾಗ್ಲೂ ಎಷ್ಟು ದೊಡ್ಡ ಪ್ರಮಾಣದೊಳಗೆ ನಂದಿಕೇಶ್ವರ ಅಂಥೇಳಿ ಈ ಒಂದು ಬಸವಣ್ಣನ ಹೆಸರು. ಸೊ ಇಷ್ಟೊಂದು ಅಲಂಕಾರ ಮಾಡಿ ಚೆನ್ನಾಗಿ ಪೂಜೆ ಕೂಡ ಮಾಡ್ಯಾರ. ಈ ಒಂದು ದೇವಸ್ಥಾನದ ಜಾತ್ರೆ ವಿಜೃಂಭಣೆಯಿಂದ ಶ್ರಾವಣ ಮಾಸದೊಳಗೆ ನೆರವೇರ್ತೈತಂತ ಸ್ನೇಹಿತರೆ. ನಾವು ಯಾವಾಗ ಬಂದರೂ ನಡುವಿನ ದಿನದಲ್ಲೇ ಬಂದೇವಿ, ಜಾತ್ರೆಗೆ ಬರೋಕ್ಕಾಗೇನೇ ಇಲ್ಲ, ಬಂದೇನೇ ಇಲ್ಲ ಒಂದು ಸರಿನೂ. ಯಾವಾಗಾದರೂ ಮಧ್ಯದಲ್ಲೇನ ಬಂದು ಆರಾಮಾಗಿದ್ದಾಗನ ದರ್ಶನ ತೊಗೊಂಡು ಹೋಗ್ತೀವಿ ಅಂಥೇಳಿ. ಅದೇ ಏನಂದ್ರೆ ಅಪರೂಪಕ್ಕೆ ಬರ್ತಿರ್ತೀವಿ, ಸ್ವಲ್ಪ ರಶ್ ಕಡಿಮೆ ಇದ್ದಾಗ ಬಂದು ನಿಧಾನವಾಗಿ ಸಮಾಧಾನಲೇ ಚಂದಂಗೆ ದರ್ಶನ ಆದ್ರೆ ಸಾಕು ಅನ್ನೋ ಒಂದು ವಿಚಾರ ಶಕ್ತಿ ಒಳಗೆ ಯಾವಾಗಲೂ ಮಧ್ಯದ ದಿನದಲ್ಲೇ ಬರ್ತೀವಿ ಅಂತ ಹೇಳ್ಬೋದು. ಜಾತ್ರೆ ಒಳಗೆ ಅಷ್ಟೊಂದು ಸಮಾಧಾನಲೇ ಆಗಂಗಿಲ್ಲ ದರ್ಶನ. ಅದಕ್ಕೋಸ್ಕರ ಸ್ನೇಹಿತರೆ ನಾವು ಕೂಡ ಎಲ್ಲ ಹೇಳಿದೆ ನಿಮ್ಗೆ, ಹಣ್ಣು ಕಾಯಿ ವಿಭೂತಿ ಎಲ್ಲನೂ ಎಲ್ಲ ನೈವೇದ್ಯ ಮಾಡಿಸಿದ್ವಿ. ಎಲ್ಲ ಚೆನ್ನಾಗೇ ಆಯಿತು ದರ್ಶನ, ರಶ್ ಏನಿಲ್ಲ, ಆರಾಮಾಗಿ ಆಯಿತು. ಅದ್ರಾಗ ಮಧ್ಯಾಹ್ನ ಟೈಮ್ ಬೇರೆ, ಒಂದು ಎರಡೂವರೆ ಮೂರು ಗಂಟೆ ಆಗ್ತಾ ಇರ್ಬೋದು ಈಗ ಮಧ್ಯಾಹ್ನದ ಟೈಮ್. ಆದ್ದರಿಂದ ಇನ್ನೂ ಕೂಡ ರಶ್ ಕಡಿಮೆನೇ ಐತೆ ಅಂತ ಹೇಳ್ಬೋದು. ನಮ್ಮ ತನುಗಂತೂ ತುಂಬ ಅಂದ್ರೆ ತುಂಬಾ ಖುಷಿ ಆಗಿಬಿಟ್ಟಿತ್ತು. ಓಡಾಡೋಕ್ಕಂತೂ ಸಿಕ್ಕಾಪಟ್ಟೆ ಅಷ್ಟೊಂದು ಇಷ್ಟ ಆಗಿತ್ತು ಆಕೆಗೆ. ಮತ್ತು ಇಷ್ಟು ದೇವಸ್ಥಾನ ಒಳಗಡೆ, ಹೊರಗಡೆ ಅಂತೂ ಬಿಸಿಲು ಐತೇ ಐತಿ, ಒಳಗಡೆ ಮಾತ್ರ ಇಷ್ಟು ತಂಪೈತಂತಂದ್ರೆ ಎ ಸಿ ಹಾಕಿದ್ರೂ ಇಂಥ ಒಂದು ತಂಪು ತಾಜಾ ಸಮಾಧಾನದ ಒಂದು ವಾತಾವರಣ ಸಿಗೋದಿಲ್ಲ. ಅಷ್ಟೊಂದು ಪ್ರಶಾಂತವಾಗಿತ್ತು ನೋಡ್ರಿ, ಕೂಲಾಗಿತ್ತು. ಮತ್ತು ನಂದಿ ಇದ್ದಲ್ಲೇ ಗೊತ್ತಲ್ಲ, ಪರಮಾತ್ಮ ಭಗವಂತ ಶಿವ ಅಂತೂ ಇರಲೇಬೇಕು, ಅಥವಾ ಪರಮಾತ್ಮ ಇದ್ದಲ್ಲೇ ನಂದಿ ಇರಲೇಬೇಕು. ಸೊ ಆ ಥರ ಎಲ್ಲ ಕಡೆಯೂ ಇಲ್ಲಿ ಕೂಡ ಈಶ್ವರ ಇದ್ದಾರು. ಹಾಗೇನ ಬಸವ ಅಥವಾ ಬಸವನ ಬಾಗೇವಾಡಿ, ಬಸವ ಬಸವೇಶ್ವರ ಅಂದ ತಕ್ಷಣ ಅಕ್ಕ ಮಹಾದೇವಿ ಅಕ್ಕ ಮಹಾದೇವಿಯವರು ಕೂಡ ಇರಲೇಬೇಕು, ನೆನಪಾಗೇ ಆಗ್ತಾರೆ. ಅವ್ರದ್ದು ಕೂಡ ಇಲ್ಲಿ ಸ್ಟ್ಯಾಚು ಇತ್ತು, ಚೆನ್ನಾಗಿತ್ತು. ನಮ್ಮ ತನು ನಾನು ವಿಡಿಯೋ ಮಾಡ್ತಾಯಿದ್ರೆ ಅಲ್ಲಿ ಹೋಗಿ ನಿಂತು ಫೋಟೋ ತೆಗಿ ಅತ್ಯ ನನಗೆ ಅಂತ ಹೇಳಿದ್ಲು. ಸೊ ಫೋಟೋ ಫೋಸ್ ಕೊಡೋದಂದ್ರೆ ಭಾಳ ಇಷ್ಟ ಆಕೆಗೆ, ಫೋಟೋ ತೆಗೆಸ್ಕೊಳ್ಳೋದು ಅಂದ್ರೂ ಅಷ್ಟೇ ಇಷ್ಟ ಸ್ನೇಹಿತರೆ. ನಮ್ಮ ತನು ಪುಟಾಣಿ ಈ ಥರ ಎಲ್ಲ ಕರ್ಕೊಂಡು ಬಂದ್ರೆ ಒಂಚೂರು ಬೇಜಾರು ಮಾಡೋಂಗಿಲ್ಲ ನಮ್ಗೆ, ಭಾಳನ ಎಂಜಾಯ್ ಮಾಡ್ತಾಳೆ ಜರ್ನಿನ. ನಮಗೂ ಕೂಡ ಅಷ್ಟು ಎಂಜಾಯ್ ಮಾಡೋ ಥರ ಒಟ್ಟನು ಬೋರ್ ಆಗಂಗಿಲ್ಲ, ಅಷ್ಟು ಆ್ಯಕ್ಟಿವ್ ಆಗಿರ್ತಾ ಅಂತಲೇ ಹೇಳಬಹುದು. ಸಮಾಧಾನಲೆ ತನಗೇನು ಬೇಕೋ ಅದನ್ನು ಕೇಳಿ ಪಡೆದು ತಿಂದು ಉಂಡು, ಒಟ್ಟು ಕಿರಿಕಿರಿ ಇಲ್ಲ, ಆರಾಮಾಗಿ ಇರ್ತಾಳೆ. ಆಕೆಗೆ ಖುಷಿ ಅಂಥೇಳಿ ಈ ಥರ ನೋಡ್ತಾ ಇದ್ದೀರಲ್ಲ ನೀವು, ಇಲ್ಲೇ ಫೋಟೋ ತೆಗಿ ಅಲ್ಲೇ ಅತ್ತೆ ಫೋಟೋ ತೆಗಿ ಅಂಥೇಳಿ ಎಲ್ಲ ಕಡೆಯೂ ಫೋಸ್ ಕೊಡಾಕತ್ತಿದ್ಲು. ಮತ್ತು ಹೊರಗಡೆ ಬಂದಾಗ ಈ ಥರ ಗ್ರ್ಯಾಂಡ್ ಡ್ರೆಸ್ಸೇ ಇರಬೇಕು. ನಾವು ಸಿಂಪಲ್ಲಾಗಿ ಜರ್ನಿ ಒಳಗೆ ಕಿರಿಕಿರಿ ಆಗ್ತಾವು, ಪ್ಯಾಂಟು ಟೀ ಶರ್ಟ್ ಹಾಕೋ ಇಲ್ಲ ಚಡ್ಡಿ ಟೀ ಶರ್ಟ್ ಹಾಕೋ ಅಂತ ನಾವು ಹಾಕಕ್ಕೆ ಹೋದ್ರೆ ಹಾಂ ಒಟ್ಟು ಹಾಕೋದಿಲ್ಲ. ಈ ಥರ ಘಾಗ್ರಾ ಇರಬೇಕು, ಇಲ್ಲ ಗ್ರ್ಯಾಂಡಾಗಿ ಫ್ರಾಕ್ ಇರಬೇಕು, ಆ ಥರ. ಸೊ ಇನ್ನೂ ಈಟ ಇದ್ದಾಳಾಕಿ. ಸೊ ಅಷ್ಟೊಂದು ಡ್ರೆಸ್ಸಿಂಗ್ ಸೆನ್ಸ್ ಐತೆ ಅಂತ ಹೇಳ್ಬೋದು ಸ್ನೇಹಿತರೆ. ನಿಜವಾಗ್ಲೂ ಖುಷಿ ಆಗ್ತೈತಿ ರೆಡಿ ಮಾಡಿಸ್ಕೊಳಕ್ಕೆ, ರೆಡಿ ಆಗಕ್ಕೆ, ಈ ಥರ ಅಡ್ಡಾಡಕ್ಕೆ ಒಟ್ಟೂ ಬೇಜಾರಾಗಂಗಿಲ್ಲ ಆಕೆಗೆ, ಖುಷಿ ಆಗ್ತೈತಿ.
ನೋಡ್ರಿ, ಬಸವನ ಬಾಗೇವಾಡಿಯಿಂದ ನಾವು ಮತ್ತೆ ಹೊಳ್ಳಿ ಕೋಲಾರಕ್ಕೆ ಬಂದು ಸ್ಟಾಪ್ ಮಾಡೀವಿ. ಇಲ್ಲಿ ಚಹಾ ಕುಡಿದ್ವಿ ಸ್ವಲ್ಪ. ನಮ್ಮ ತಮ್ಮ ಸ್ವಲ್ಪ ಸ್ನ್ಯಾಕ್ಸ್ ತೊಗೊಂಡ. ಅಲ್ಲಿ ಪ್ರಸಾದ್ ಮಾಡಿದ್ದಿಲ್ಲ ಅವ ನಮ್ಮ ಜೊತೆ ಕೊನ್ನೂರೊಳಗೆ. ಬ್ಯಾಡ್ವಾ ನಿದ್ದೆ ಬರ್ತೈತೆ ಅಂತ ಹೇಳಿ ಇಲ್ಲಿ ಬಂದು ಸ್ವಲ್ಪ ಚಹಾ ಕುಡಿದ್ವಿ ನಾವು. ಅವನು ಒಂಚೂರು ಸ್ನ್ಯಾಕ್ಸ್ ತಿಂದು ಚಹಾ ಕುಡ್ದ. ಈಗ ಮತ್ತೆ ಇಲ್ಲಿಂದ ಜರ್ನಿ ಸ್ಟಾರ್ಟ್ ಆಗ್ತೈತೆ ನೋಡ್ರಿ, ಕಂಟಿನ್ಯೂ ಆಗ್ತೈತಿ.
ಅಲ್ಲಿ
ಸಿಕ್ಕುವ ಕರೀಲಿ ಇಲ್ಲ ಅಂಬಾಡಿಯಲ್ಲಿ.
ಏನೋ ಒಲಿ ಅಂತ ಇಲ್ಲ ಕೊಡು, ಅಕ್ಕಿಂತ ಇಟ್ಕೋ.
ಈಗ ಹೋಗೋದು ನೋಡ್ರಿ. ನೆಕ್ಸ್ಟ್ ಏನಪ್ಪ, ಧಾರವಾಡನ ಹೊಡ್ಕಿ ಚಿಕ್ಕ ಕಶಿಶ್.
ಅಣ್ಣ ನಿನಗ ಬೇಡಲ್ಲ ಹೋಗ್ಲೇಜೆ.
ಗಾಡಿ ಯಾವಾಗ ಸ್ಟಾರ್ಟ್ ಆಕೈತೋ ಅನ್ಸಾಕತೈತಿ, ಶೆಕೆ ಆತೈತಿ. ಸೊ ಹೊರಡೋಣ ಬರ್ರಿ. ನಾವಂತೂ ಅಲ್ಲೇ ಕೊನ್ನೂರೊಳಗೆ ಪ್ರಸಾದ ಮಾಡಿದ್ವಿ, ಇಲ್ಲಿ ಏನು ತಿಂದಿಲ್ಲ ಇನ್ನೂ. ಚಹಾ ಕುಡಿದ್ವಿ ಖರೆ, ಚಹಾ ಬೇಕು ನಮಗೆ. ಈಗ ಕಂಟಿನ್ಯೂ ಆಗಿ ಹೊರಡೋಣ. ನಮ್ಮ ತನು ಮಕ್ಕೊಂಡಾಳ, ನಮ್ಮ ಪೂಜಾನು ರೆಸ್ಟ್ ಮಾಡತ್ತಾಳ. ಚಾನು ಕುಡಿಲಿಲ್ಲ, ಏನು ತಿನ್ನಲಿಲ್ಲ. ಸೊ ಕಂಟಿನ್ಯೂ ಮಾಡೋಣ ನೋಡ್ರಿ. ಆನ್ the way ನರ್ಗುಂದಕ್ಕೆ ಬಂದ್ವಿ ನಾವಿಲ್ಲಿ. ನರ್ಗುಂದ ಮನೆಗೆ ಬಂದ್ವಿ, ಎಲ್ಲರೂ ಫ್ರೆಶ್ ಆದ್ವಿ ಸ್ವಲ್ಪ. ಬಿಸಿಲು ಬಿಸಿಲಾಗ ಅಡ್ಡಾಡಿ ಸಾಕಾಗಿತ್ತು. ನಮ್ಮ ಅನು ಮತ್ತು ಅಭಿ ಮಾತಾಡೋದಿಲ್ಲಂತ, ನನ್ನ ಜೊತೆನೂ ಮಾತಾಡಕತ್ತಿಲ್ಲ ಅವ್ರು, ನಿಮ್ಮ ಜೊತೆನೂ ಮಾತಾಡಂಗಿಲ್ಲಂತ. ಆಟಕ್ಕೆ ಬಿದ್ದಾರ ಅವ್ರೀಗ.
ಹ್ಞೂ ನೆನೆಸ್ತೀರಿ? ಎದ್ರಾಗ ಎದ್ರಾಗ ನೆನೈತೀನಿ ನಾನು ಜಾಸ್ತಿ. ಸಣ್ಣ ಮನುಷ್ಯ ಅದೇನೆ, ಅದಕ್ಕೆ ಎದ್ರಾಗ ನೆನೈತೀನಿ ಕೇಳತ್ತೀನಿ. ಅಭಿಷೇಕ ತಿನ್ನತಿ ಚುಮ್ಮಿ? ಹಾಂ ಬಾರೋ.
ಇದ್ರಾಗ ಕೈ ಹಾಕೊಂಡೆ.
ನಮ್ಮ ಅನುಗ ಡ್ರೆ ತನುಗ ಡ್ರೆಸ್ ಚೇಂಜ್ ಮಾಡಿಸಿದ್ವಿ, ಒಂದು ಎಕ್ಸ್ಟ್ರಾ ಇಟ್ಕೊಂಬಂದಿದ್ವಿ. ಗಾಗ್ರಾ ತೆಗೆದು ಕೈಕಾಲು ಮುಖ ತೊಳಸಿ ಬೇರೆ ಡ್ರೆಸ್ ನೋಡ್ರಿ. Ananya hi hi. Abhishek hi. Abhi hi. ನೋಡ್ರಿ, ಸ್ಪೆಷಲಾಗಿ ಚುರ್ಮರಿ ಮಾಡಿಸ್ಕೊಂಡೇವು ನಾವು. ಏನು ಮಾಡೋನು ಅಂತ ಕೇಳಿದ್ರೆ ಚುರ್ಮರಿ ಮಾಡಿಸ್ಕೊಂಡೇವು ನೋಡ್ರಿ. ಮತ್ತು ನಿನ್ನೆ ಅಮಾವಾಸ್ಯದ ಕಡುಬು ಐತಿ, ಸೊ ಕಡುಬು ತಿನ್ನಾತೇವಿ. ನಮ್ಮ ಮಾಮಾರಿಲ್ಲ, ಡ್ಯೂಟಿಗೆ ಹೋಗ್ಯಾರ, ಇನ್ನೂ ಬಂದಿಲ್ಲ. ಕೊಡೋದಿ. ಬಾಯ್ ಅನುಜಿ, ಅನುಜಿ ಬಾಯ್ ಬಾಯ್. ಚಲೋ ನಡ್ರಿವಾ, ಬರ್ರಿ ಬರೋಣವಾ. ಹಾಂ ಲಘು ಬರ್ರೆ. ಬಾಯ್ ಅನುಮ್ಮ, ಲಘು ಬರ್ರಿ ಧಾರವಾಡಕ್ಕೆ. ಹಾಂ ಹಾಂ ಏನಿಲ್ವಾ, ಖರ್ಚಿನ ಮಾಡಾಕ ಬೇಕಲ್ಲ, ಅದ ಇಲ್ಲ.
ಇರ್ಲಿ ಇರ್ಲಿ.
ಮತ್ತು ಹುಡುಗರ ಪೂಜೆ ಕುಂದಿರ್ತಾವ, ಅವು ಕಡೆ ತಂದು ಒಂದು ಲಕ್ಷ್ಮಿಗೆ ಒಂದು ಸೀರೆ ತಂದು ಅಷ್ಟ ಮುಗಿಸ್ಬಿಡ್ತೇನೆ ಈಗ ನೋಡೋಣ ಅಂತ ಮುಂದೆ ಮತ್ತೆ.
ಅಷ್ಟೇ ಅಷ್ಟೇ ಸುಮ್ಮ ಇದು ಮನೆ ಒಂದು ಆಯುಧ ಒಂದು ದೊಡ್ಡದು.
ಹ್ಞೂ ಹ್ಞೂ
ಅದ ಪುಣ್ಯ. ನಂದೊಂದು ನೋಡೋದೊಂದು ಆಟ.
ಬರೋಣ ಅತ್ತಿ. ಹಾಂ ನಡ್ರಿ.
ಅವರ ಚಾರ್ಜಿಗೆ ಹಚ್ಚಿದ್ರ ಉಳಿತೈತೆ ಅವ್ರು ಮತ್ತೆ ಬರ್ತಾರೆ.
ಹ್ಞೂ ಬರ್ರಿ. ಹ್ಞೂ ಬರ್ರಿ ಬರ್ರಿ.
ಅಲ್ಲಿ ಬರೋ ಮಟಾರ ಬೇಕಲ್ಲ ಈಗ.
ಮತ್ತೆ ಈ ಕಡೆ ಬರ್ತಾ ಅಲ್ಲಿಕ್ಕಿ.
ಏ ಇಲ್ಲೇ ಬಾಜುಕ್ ಐತೆ ಅವ್ವ ಪೊಲೀಸ್ ಸ್ಟೇಷನ್.
ಅವ್ವ ತಂತವ ಮಗಳು. Thank you. Mobile ಬಿಟ್ರೆ ನಾನು ನೋಡ್ರಿ ನೋಡ್ರಿ, ನಾ ಅದನ್ನು ನಾ ಬ್ಯಾಗ ಬಿಟ್ಟು ಬಂದೇನಿ. ಫೋನ್ ಕೇಳ್ತೇನೆ.
ಆಕಿ ಇಲ್ಲೇ ಬಿಟ್ಟಾಳ, ಅದು ಹಂಗ ಬಂದ್ ಹೇಳಿದ್ಲು.
ಬಾಯ್ ಅನು.
ಬಾಯ್ ಹೋಗ್ಬರ್ರಿ.
ಹ್ಞೂ ಹೋಗಿ ಬರ್ತೀವಿ. ಸ್ನೇಹಿತರೆ ನೋಡ್ರಿ, ಇವತ್ತಿನ ಪ್ರಯಾಣದೊಳಗೆ ನಾವು ನರಗುಂದಕ್ಕೂ ಹೋದ್ವಿ.
ಆನ್ the way ಇತ್ತಲ್ಲ, ಹೀಗಾಗಿ ನರಗುಂದಕ್ಕೂ ಹೋಗಿ ನಮ್ಮ ಅತ್ತೆಯರಿಗೂ ಗೃಹ ಪ್ರವೇಶಕ್ಕೆ ಇನ್ವೈಟ್ ಮಾಡಿ ಆದಷ್ಟು ಬೇಗನೆ ಬರ್ರಿ ಎಲ್ಲರೂ ಸೇರಿ ಅಂತ ಹೇಳಿ, ಮತ್ತು ನಾವು ಕೂಡ ಸ್ವಲ್ಪ ಫ್ರೆಶಪ್ ಆಗಿ ಟಿಫನ್ ಮಾಡಿಕೊಂಡು ಅಲ್ಲಿಂದ ಬಿಟ್ವಿ ನೋಡ್ರಿ. ಈಗ ಧಾರವಾಡ ರೀಚ್ ಆದ್ವಿ ಸ್ನೇಹಿತರೆ. ನಾವು ಹತ್ತತ್ರ ಹತ್ತು ಮೂವತ್ತು ಆಗ್ತಾ ಬಂದಿತ್ತು. ಸೊ ನಾವು ಮನೆಯಲ್ಲೂ ಹೇಳಿಬಿಟ್ಟಿದ್ವಿ, ಯಾಕಂದ್ರೆ ಮಮ್ಮಿ ಒಬ್ಬಕ್ಕೆ ಇದ್ಲು ಕೆಳಗಿನ ಮನೆ ಒಳಗೆ. ಉಷಾನು ತವ್ರ ಮನೆಗೆ ಹೋಗಿದ್ಲು, ಪೂಜಾ ನಮ್ಮ ಜೊತೆಗೆ ಬಂದಿದ್ಲು. ಇನ್ನು ಮಮ್ಮಿ ಒಬ್ಬಕ್ಕೆ ಅಡ್ಗೆ ಜೊತೆ ಅಡ್ಗೆಗೆ ಎಲ್ಲಿ ಗುದ್ದಾಡ್ತಾ ಅಂತ ಹೇಳಿಬಿಟ್ಟು, ಇಲ್ಲ ತಗೋ ನೀವು ಊಟ ಮಾಡಿರಿ, ನಾವು ಲೇಟಾಗೆ ಬರ್ತೀವಿ, ಊಟ ಮಾಡ್ಕೊಂಬರ್ತೀವಿ ಅಂತ ಹೇಳಿಬಿಟ್ಟಿದ್ವಿ. ಅದಕ್ಕೋಸ್ಕರ ಈಗ ಊಟಕ್ಕೆ ಹೋಗ್ತಾ ಇದ್ದೀವಿ. ನಾನು ಒಂಚೂರು ಫುಡ್ಡಿನ ಅಂದ್ಕೊಡ್ರಿ, ಯಾಕಂದ್ರೆ ನನಗೆ ಏನಾದರೂ ಚಟ್ಪಟ ಮ್ಯಾಗ ಮ್ಯಾಗ ಮಾಡ್ಕೊಂಡು ತಿನ್ಕೊತ ಇದ್ರನ ಸ್ವಲ್ಪ ಖುಷಿ ಇರ್ತೈತೆ ಅಂತ ಹೇಳ್ಬೋದು. ಭಾಳ ದಿವಸ ಆಗಿತ್ತು, ಏನು ಹೊರಗಡೆನೂ ಹೋಗಿರಲಿಲ್ಲ, ಮನೆಯೊಳಗೂ ಏನು ಸ್ಪೆಷಲ್ ಮಾಡಿರಲಿಲ್ಲ ಸದ್ಯಕ್ಕೆ. ಅದ್ರಾಗ ಈ ಥರ ಎಲ್ಲರೂ ಸೇರಿ ಜರ್ನಿ ಹೋಗಿ ಬಂದು ಎಲ್ಲರೂ ಸೇರಿ ಊಟ ಮಾಡೋದೈತಲ್ಲ, ನನಗೆ ತುಂಬಾ ಇಷ್ಟ. ಅದಕ್ಕೋಸ್ಕರ ಎಲ್ಲರೂ ಮತ್ತು ಊಟಕ್ಕೆ ಬಂದ್ವಿ ನೋಡ್ರಿ ರಾತ್ರಿಗೆ ನಾವು. ಅದ್ರಾಗ ನಮ್ಮ ಭವಾನಿನೂ ನನ್ನ ಜೊತೆ ಕಂಪ್ನಿ ಅಂತ ಹೇಳ್ಬೋದು. ಹೀಗಾಗಿ ಇಬ್ಬರು ಮಾತಾಡ್ಕೊಂಡು ನಾವು ಊಟಕ್ಕೆ ಬಂದ್ವಿ. ಸೊ ಇವತ್ತಿನ ಒಂದು ಹೋಲ್ ಡೇ ಒಂದು ಐದೂವರೆ ಬೆಳಗ್ಗೆಯಿಂದ ರಾತ್ರಿ ಹತ್ತುವರೆ ಆಯ್ತು ನೋಡ್ರಿ. ಈಗ ಊಟ ಮುಗಿಸಿ ಮನೆಗೆ ಹೋಗೋ ಮಟ್ಟ ಅಂದ್ರೆ ಒಂದು ಹನ್ನೊಂದುವರೆ ಆಗುತ್ತೆ. ಇವತ್ತಿನ ಫುಲ್ ಡೇ ಜರ್ನಿ ಒಳಗೆ ಟ್ರಾವೆಲಿಂಗ್ ಇತ್ತು, ಎಲ್ಲರನ್ನೂ ಮೀಟ್ ಮಾಡಿದ್ವಿ, ಎಲ್ಲ ದೇವಸ್ಥಾನದ ಕೆಲಸಗಳಾಯ್ತು, ಆರಾಮಾಯಿತು ಅಂದ್ಕೊಂಡಿದ್ದಂಥ ಎಲ್ಲ ಕೆಲಸಗಳಾದವು. ಈಗ ಫೈನಲ್ ಆಗಿ ಊಟ ಮಾಡ್ತಾ ಇದ್ದೀವಿ. ಸೊ ಇವತ್ತಿನ ಬ್ಲಾಗ್ ನಿಮ್ಗೆ ಹೆಂಗೆ ಅನ್ನಿಸ್ತು ಖಂಡಿತವಾಗ್ಲೂ ನನಗೆ ತಿಳಿಸ್ರಿ. ಹಾಗೆ ಇಷ್ಟ ಆದ್ರೆ ಲೈಕ್ ಕೊಡೋದನ್ನು ಮರಿಬೇಡ್ರಿ, ಎಲ್ಲರೊಂದಿಗೆ ಶೇರ್ ಮಾಡಿರಿ. ಹೊಸಬ್ರ ತಪ್ಪದ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಇದೇ ಥರದ ಹಲವಾರು ಒಳ್ಳೊಳ್ಳೆ ವಿಡಿಯೋಗಳು ನಿಮ್ಗೆ ನೋಡೋಕೆ ಸಿಗ್ತಾವು. ಗೃಹ ಪ್ರವೇಶದ ಬ್ಲಾಗ್ನೂ ಬರೋವಿದ್ದಾವು. ಮಸ್ತ್ ಮಜಾ ಮಾಡೋರಿದ್ದೀರಿ, ಎಂಜಾಯ್ ಮಾಡೋರಿದ್ದೀರಿ. ಹೀಗಾಗಿ ತಪ್ಪದ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಡ್ರಿ. ನಮ್ಮ ಮತ್ತೊಂದು ವಿಡಿಯೋಂದಿಗೆ ಭೇಟಿ ಆಗ್ತೀನಿ ಸ್ನೇಹಿತರೆ. ಧನ್ಯವಾದ.